ನಮಸ್ತೆ ಸಖಿಯರೇ, Mane oota ಪ್ರೀತಿಪೂರ್ವಕ ಸ್ವಾಗತ. ಇವತ್ತಿನ ವಿಶೇಷ ದಿಢೀರ್ ottu shavige. ಅರ್ಧ ಗಂಟೆಯಲ್ಲಿ ಸುಲಭವಾಗಿ ಇದನ್ನ ಮಾಡ್ಕೋಬಹುದು. ಸಾಂಪ್ರದಾಯಿಕ ottu shavige ಅಷ್ಟೇ ರುಚಿಯಾಗಿರುತ್ತೆ. ಇದ್ರ ಜೊತೆಗೆ ಗಸಗಸೆ ಪಾಯಸ, ಎಳ್ಳು ಪುಡಿ ಈ ಎಲ್ಲವನ್ನ ಪಟಾಪಟ್ ಅಂತ ಮಾಡ್ಕೋಬಹುದು. ಹೇಗೆ ಅಂತೀರಾ? ಇದನ್ನ ಮಾಡೋದಕ್ಕೆ ತುಂಬಾ ಏನು ಸಾಮಗ್ರಿ ಬೇಕಾಗಿಲ್ಲ. ಶಾವಿಗೆ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಹಿಟ್ಟು, ಉಪ್ಪು, ನೀರು, ಎಳ್ಳು ಪುಡಿಗೆ ಎಳ್ಳು ಮತ್ತೆ ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ, ಗಸಗಸೆ ಪಾಯಸಕ್ಕೆ ಕಾಯಿ ತುರಿ, ಬೆಲ್ಲ, ಸ್ವಲ್ಪ ಅಕ್ಕಿ, ಒಂದು ಚಮಚದಷ್ಟು ಅಕ್ಕಿಯನ್ನ ನೆನೆಸ್ಕೊಂಡಿರೋದು, ಅದೇ ರೀತಿ ಒಂದು ಚಮಚದಷ್ಟು ಗಸಗಸೆ ಕೂಡ ನೆನೆಸ್ಕೊಂಡಿರೋದು, ಏಲಕ್ಕಿ, ಇಷ್ಟಿದ್ರೆ ಸಾಕು. ಮೊದಲು ಎಳ್ಳು ಪುಡಿ ಮಾಡೋದಿಕ್ಕೆ ಬಿಳಿ ಎಳ್ಳನ್ನ ಬಾಣ್ಲೆಲಿ ಹಾಕಿ ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಎಳ್ಳು ಚಟಪಟ ಅನ್ನೋವರೆಗೂ ಹುರ್ಕೊಂಡ್ರೆ ಸಾಕು. ಇದು ಬೇಗನೆ ಹುರಿದ್ಬಿಡುತ್ತೆ. ಇಷ್ಟು ಕೆಂಪಿಗೆ ಹುರ್ಕೊಂಡ್ಮೇಲೆ ಸ್ವಲ್ಪ ಆರಿದ ನಂತರ ಮಿಕ್ಸಿ ಜಾರ್ಗೆ ಹಾಕಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಎರಡರಿಂದ ಮೂರು ಸುತ್ತು ಮಿಕ್ಸಿಯಲ್ಲಿ ತಿರುಗಿಸ್ಕೊಂಡ್ರೆ ಸಾಕು, ಈ ರೀತಿ ಪುಡಿಯಾಗುತ್ತೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಪುಡಿ ಬೆಲ್ಲ, ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಉಂಡೆ ಬೆಲ್ಲ ಹಾಕೊಳ್ಳೋದಾದರೆ ಬೆಲ್ಲ ತುರಿದು ಒಂದ್ಸಲ ಎಳ್ಳಿನ ಜೊತೆ ಮಿಕ್ಸಿಲಿ ಹಾಕಿ ತಿರುಗಿಸ್ಕೊಳ್ಬೋದು. ಬೆಲ್ಲ ನಮ್ಮ ರುಚಿಗೆ ಅನುಸಾರವಾಗಿ ಹಾಕೋಬೋದು. ಈಗ ಎಳ್ಳು ಪುಡಿ ತಯಾರಾಯಿತು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಮುಂದಿನ ಹಂತದಲ್ಲಿ ಗಸಗಸೆ ಪಾಯಸವನ್ನು ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಲ್ಲಿ ಹಸಿ ಕಾಯಿ ತುರಿ, ನೆನೆಸ್ಕೊಂಡಿರುವಂಥ ಗಸಗಸೆ, ಅಕ್ಕಿ, ಏಲಕ್ಕಿ ಈ ಎಲ್ಲವನ್ನ ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಹಬ್ಬಗಳಲ್ಲಿ ಮಾಡೋ ಗಸಗಸೆ ಪಾಯಸದ ರೀತಿಯಲ್ಲೇ ಇದನ್ನು ಮಾಡ್ಕೋಬಹುದು. ನುಣ್ಣಗೆ ರುಬ್ಕೊಂಡ ನಂತರ ಪಾತ್ರೆಗೆ ಹಾಕ್ಕೊಂಡು ಪಾಯಸದ ಹದ ಬರೋ ರೀತಿಯಲ್ಲಿ ನೀರು ಸೇರಿಸ್ಕೊಳ್ಳೋಣ. ಒಂದು ಬಟ್ಲು ನೀರು ಹಾಕೊಳ್ಬೇಕಾಗತ್ತೆ. ನಂತರ ನೋಡಿ ನೀರು ಬೇಕು ಅಂದರೆ ಪುನಃ ಸೇರಿಸ್ಕೋಬೋದು. ನುಣ್ಣಗೆ ರುಬ್ಬಿ ಸಾಕಷ್ಟು ನೀರು ಕೂಡ ಹಾಕಿ ಹದ ಮಾಡ್ಕೊಂಡ ನಂತರ ಒಲೆ ಮೇಲಿಟ್ಟು ಇದನ್ನು ಕುದಿಸ್ಕೊಳ್ಳೋಣ. ಸಣ್ಣ ಉರಿಯಲ್ಲಿ ಇಟ್ಕೊಂಡು ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಳ್ಳೋಣ. ಉಂಡೆ ಬೆಲ್ಲ ಆದರೆ ತುರಿದು ಅಥವಾ ಸಣ್ಣಗೆ ಕತ್ತರಿಸಿ ಸ್ವಲ್ಪ ನೀರು ಹಾಕಿ ಕರಗಿಸ್ಬಿಟ್ಟು ಹಾಕೋಬಹುದು. ಆಗ ಪಾಯಸಕ್ಕೆ ನೀರು ಸೇರಿಸ್ಕೊಳ್ಳುವಾಗ ಸ್ವಲ್ಪ ಕಡಿಮೆ ನೀರನ್ನು ಹಾಕೊಳ್ಬೇಕಾಗತ್ತೆ, ಇಲ್ಲಾಂದ್ರೆ ಪಾಯಸ ನೀರಾಗ್ಬಿಡುತ್ತೆ. ಬೆಲ್ಲ ಹಾಕಿದ ನಂತರ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕೈಯಾಡಿಸ್ತಾ ಕುದಿಸ್ಕೊಳ್ಳೋಣ. ಬೆಲ್ಲ ಕರಗಿಸ್ಕೊಳ್ಳೋದ್ರ ಜೊತೆಗೇನೆ ತಳ ಹಿಡದೆ ಇರೋ ರೀತಿ ಕೈಯಾಡಿಸ್ಕೊಳ್ಬೇಕಾಗತ್ತೆ. ಬೆಲ್ಲ ಕರಗಿದ ನಂತರ ಸಣ್ಣ ಉರಿಯಲ್ಲಿ ಆಗಾಗ ಕೈಯಾಡಿಸ್ತಾ ಕುದಿಸ್ಕೋಬಹುದು. ಅಕ್ಕಿ ಹಾಕಿ ರುಬ್ಕೊಂಡು ಕುದಿಸ್ಕೊಳ್ತಾ ಇರೋದ್ರಿಂದ ಉಕ್ಕಿ ಬರುತ್ತೆ. ಈ ರೀತಿ ಸಣ್ಣ ಉರಿಯಲ್ಲಿ ಆಗಾಗ ಕೈಯಾಡಿಸ್ಕೊಂಡ್ರೆ ಉಕ್ಕಿ ಚೆಲ್ಲೋದಿಲ್ಲ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದು ಸೇರಿಸಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಬಾಣಲೆಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ, ದ್ರಾಕ್ಷಿ ಹಾಕಿ ಹುರ್ಕೊಳ್ಳೋಣ. ಗೋಡಂಬಿ ಕೆಂಪಗಾಗಿ ದ್ರಾಕ್ಷಿ ಉಬ್ಬೋವರೆಗೂ ಹುರ್ಕೊಂಡ್ರೆ ಸಾಕು. ಇದು ಹಾಕೋದು ಬೇಡ ಅಂದರೆ ಹಾಕದೇನೂ ಇರ್ಬೋದು. ಹಾಕಿದರೆ ಶಾವಿಗೆ ತಿನ್ನುವಾಗ ಮಧ್ಯೆ ಮಧ್ಯೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ಈಗ ಗಸಗಸೆ ಪಾಯಸನೂ ತಯಾರಾಯಿತು. ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ.
ಮುಂದಿನ ಹಂತದಲ್ಲಿ ಒಂದು ಬಾಣಲೆಯಲ್ಲಿ ಅಕ್ಕಿ ಹಿಟ್ಟಿನ ಎರಡರಷ್ಟು, ಅಂದ್ರೆ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನು ತಗೊಂಡ್ರೆ ಎರಡರಷ್ಟು ನೀರನ್ನು ಹಾಕಿ ಕುದಿಯೋದಿಕ್ಕೆ ಇಡೋಣ. ಜೋರು ಉರಿ ಇರಲಿ. ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಕುದಿಯೋದಿಕ್ಕೆ ಬಿಡೋಣ. ನೀರು ಚೆನ್ನಾಗಿ ಕುದಿತಾ ಇದ್ದ ಹಾಗೆ ಉರಿಯನ್ನ ಕಡಿಮೆ ಮಾಡಿಬಿಟ್ಟು ಅಕ್ಕಿ ಹಿಟ್ಟನ್ನ ನಿಧಾನವಾಗಿ ಹಾಕೊಳ್ಳೋಣ. ಹಿಟ್ಟು ಹಾಕಿದ ನಂತರ ಎರಡು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. ಸಣ್ಣ ಉರಿಯಲ್ಲಿ ಕುದಿಲಿ. ಕುದಿಯುವಾಗ ಬರೋ ಹಬೆಯಲ್ಲಿ ಹಿಟ್ಟು ಬಿಸಿ ಆಗುತ್ತೆ. ನಂತರ ಇದನ್ನ ತೊಳಸ್ಕೋಬಹುದು. ಸಣ್ಣ ಉರಿಯಲ್ಲಿ ಹಿಟ್ಟು ನೀರನ್ನ ಚೆನ್ನಾಗಿ ಬೆರೆಸ್ಕೊಳ್ಳೋಣ. ನೀರು ಒಂದೂವರೆಯಿಂದ ಎರಡು ಬಟ್ಲು ಬೇಕಾಗಬಹುದು. ಇದು ಅಂಗಡಿಯಿಂದ ತಂದಂತಹ ಅಕ್ಕಿ ಹಿಟ್ಟು ಸ್ವಲ್ಪ ತರಿಯಾಗಿದೆ, ಹಾಗಾಗಿ ಎರಡು ಬಟ್ಲು ನೀರನ್ನ ಹಾಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ನುಣ್ಣಗಿದ್ರೆ ಒಂದೂವರೆ ಬಟ್ಲಷ್ಟು ನೀರು ಸಾಕಾಗುತ್ತೆ. ಗಂಟಾಗದೆ ಇರೋ ರೀತಿ ಚೆನ್ನಾಗಿ ಕೈ ಆಡಿಸ್ಕೊಳ್ಬೇಕು. ಹೀಗೆ ಒಂದು ಗಂಟಿಲ್ದಂತೆ ತೊಳಸ್ಕೊಂಡ ನಂತರ ಉರಿ ಆರಿಸ್ಬಿಟ್ಟು ಐದ್ ನಿಮಿಷ ಮುಚ್ಚಿಡೋಣ. ಅದೇ ಬಿಸಿಯಲ್ಲಿ ಹಿಟ್ಟು ಇನ್ನಷ್ಟು ಬೇಯುತ್ತೆ. ನಂತರದಲ್ಲಿ ಇದನ್ನ ನಾದ್ಕೋಬಹುದು. ಅಷ್ಟರಲ್ಲಿ ಈ ಹಿಟ್ಟನ್ನ ಹಬೆಯಲ್ಲಿ ಬೇಯಿಸ್ಕೊಳ್ಳೋದಕ್ಕೆ ನೀರು ಕಾಯೋದಕ್ಕೆ ಇಟ್ಕೊಳ್ಳೋಣ. ಇಡ್ಲಿ ಪಾತ್ರೆಯಲ್ಲಿ ಸಾಕಷ್ಟು ನೀರನ್ನ ಹಾಕಿ ಮುಚ್ಚಳ ಮುಚ್ಚಿ ಬಿಸಿ ಆಗೋದಿಕ್ಕೆ ಬಿಡೋಣ. ಬಿಸಿಯಾದ ಹಿಟ್ಟನ್ನ ಅಗಲವಾದ ಬಟ್ಲಿಗೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳೋಣ. ಬಿಸಿ ಇರೋದ್ರಿಂದ ಅರ್ಧದಷ್ಟು ಹಿಟ್ಟನ್ನ ಹಾಕಿ ನಾದ್ಕೊಳ್ತಾ ಇದ್ದೀನಿ. ತಣ್ಣೀರಲ್ಲಿ ಕೈ ಒದ್ದೆ ಮಾಡ್ಕೊಳ್ತಾ ಮೃದುವಾಗಿ ನಾದ್ಕೊಳ್ಳೋಣ. ನಾದ್ಕೊಂಡ ನಂತರ ಶಾವಿಗೆ ಒರಳಲ್ಲಿ ಹಿಡಿಸುವಷ್ಟು ದೊಡ್ಡದಾದ ಉಂಡೆಯನ್ನ ಮಾಡ್ಕೊಳ್ಳೋಣ. ಅದೇ ರೀತಿ ಉಳಿದಿರೋ ಹಿಟ್ಟನ್ನು ಕೂಡ ಚೆನ್ನಾಗಿ ನಾದ್ಬಿಟ್ಟು ಉದ್ದ ಕೊಳವೆ ಆಕಾರಕ್ಕೆ ಮಾಡಿ ತಗೊಳ್ಳೋಣ. ಇಷ್ಟು ತಯಾರಿ ಮಾಡ್ಕೊಳ್ಳೋಷ್ಟರಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಬಿಸಿಯಾಗಿದೆ. ಪಾತ್ರೆಯೊಳಗಡೆ ಹಬೆ ತಟ್ಟೆ ಇಟ್ಟು ಅದರ ಮೇಲೆ ಒಂದು ಬಾಳೆ ಎಲೆ ಇದ್ರೆ ಈ ರೀತಿ ಹಾಕಿ ಹಿಟ್ಟನ್ನ ಬೇಯಿಸ್ಕೋಬಹುದು. ಬಾಳೆ ಎಲೆ ಇಲ್ದಿದ್ರೆ ಹಾಗೆ ಕೂಡ ಬೇಯಿಸ್ಕೋಬಹುದು. ತಯಾರಿಸಿದಂತಹ ಉಂಡೆಗಳನ್ನ ಸ್ವಲ್ಪ ಅಂತರದಲ್ಲಿ ಒಂದೊಂದಾಗಿ ಇಟ್ಟು ಮುಚ್ಚಳ ಮುಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಜೋರು ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಮುಂದಿನ ಹಂತದಲ್ಲಿ ನನ್ನ ಹತ್ರ ಒತ್ತು ಶಾವಿಗೆ ಮಣೆ ಇಲ್ಲ, ಹಾಗಾಗಿ ನಾನು ಯಾವಾಗಲೂ ಚಕ್ಲಿ ಅಚ್ಚಿನಲ್ಲಿರೋ ಖಾರ ಸೇವ್ ಮಾಡ್ಕೊಳ್ಳೋ ಬಿಲ್ಲಿಯಲ್ಲಿ ಶಾವಿಗೆಯನ್ನ ಮಾಡ್ಕೊಳ್ತೀನಿ. ಚಕ್ಲಿ ಒಳಗೆ ಸ್ವಲ್ಪ ತುಪ್ಪ ಸವರಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಸುಮಾರು ಇಪ್ಪತ್ತು ನಿಮಿಷ ಕಳೆದ ನಂತರ ಹಿಟ್ಟು ಕೈಗೆ ಅಂಟ್ತಾ ಇಲ್ಲ ಅಂದರೆ ಹಿಟ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಒಂದೊಂದೇ ಉಂಡೆಯನ್ನು ಬಿಸಿ ಇರುವಾಗಲೇ ಶಾವಿಗೆ ಮಾಡ್ಕೊಳ್ಬೇಕಾಗತ್ತೆ. ಆರಿದ ನಂತರ ಈ ಹಿಟ್ಟು ಗಟ್ಟಿಯಾಗಿಬಿಡುತ್ತೆ. ಸ್ವಲ್ಪ ಸಣ್ಣದಾಗಿ ಉಂಡೆ ಮಾಡಿಕೊಂಡ್ರೆ ಚಕ್ಲಿ ಒರಳಲ್ಲಿ ಹಾಕಿ ಒತ್ತುವಾಗ ಅಷ್ಟೇನು ಬಿಸಿ ಆಗಲ್ಲ. ಎಷ್ಟು ದೊಡ್ಡದು ಬೇಕು ಅಂತ ನೋಡಿ ಅದೇ ಅಳತೆಯಲ್ಲಿ ಶಾವಿಗೆಯನ್ನು ಒತ್ಕೋಬಹುದು. ಈ ರೀತಿ ಸಣ್ಣದಾಗಿ ಒತ್ಕೊಳ್ಳೋದ್ರಿಂದ ಒಂದೊಂದನ್ನೇ ಎತ್ತಿ ಬಡಿಸೋದಿಕ್ಕೆ ಸುಲಭ ಆಗುತ್ತೆ. ಈ ಚಕ್ಲಿ ಒರಳಲ್ಲಿ ಒತ್ತುವಾಗ ತುಂಬ ಬಿಸಿ ಅನಿಸಿದ್ರೆ ಒಂದು ಬಟ್ಟೆಯನ್ನು ಚೆನ್ನಾಗಿ ಒದ್ದೆ ಮಾಡಿಕೊಂಡು ಚಕ್ಲಿ ಒರಳಿಗೆ ಹೊರಗಡೆಯಿಂದ ದಪ್ಪವಾಗಿ ಸುತ್ತಿ ನಂತರ ಒತ್ಕೊಂಡ್ರೆ ಶಾಖ ಕಡಿಮೆ ಇರುತ್ತೆ, ಅಷ್ಟು ಬಿಸಿ ಅನಿಸೋದಿಲ್ಲ.
ಹೀಗೆ ಒತ್ಕೊಂಡಿರುವಂಥ ಶಾವಿಗೆನ ಗಸಗಸೆ ಪಾಯಸದ ಜೊತೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಒತ್ತು ಶಾವಿಗೆನ ಎಳ್ಳು ಪುಡಿ ಜೊತೆ ಕಲ್ಸ್ಕೊಂಡು ತಿನ್ನೋದು ಒಂದು ಸಾಂಪ್ರದಾಯಿಕ ಪದ್ಧತಿ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಷ್ಟೊತ್ತು ನೋಡ್ಕೊಂಡ್ರಲ್ಲ ಅಕ್ಕಿ ನೆನೆಸದೆ ರುಬ್ಬದೆ ಮಾಡುವಂಥ ದಿಢೀರ್ ಒತ್ತು ಶಾವಿಗೆಯನ್ನು ಮಾಡೋದು ಹೇಗೆ ಅಂತ. ಇದನ್ನು ತಿನ್ನಬೇಕು ಅಂತ ಅನಿಸಿದಾಗ ಸುಲಭವಾಗಿ ಮಾಡ್ಕೋಬೋದು. ಸಿಹಿ ಬೇಡ ಅಂದರೆ ಹಾಗೆ ಸುಮ್ಮನೆ ಒಂದು ಒಗ್ಗರಣೆಯನ್ನು ಮಾಡಿ ಕಲಸಿ ತಿನ್ಬೋದು. ಇದೇ ರೀತಿ ಒತ್ತು ಶಾವಿಗೆಯನ್ನು ಮಾಡಿಕೊಂಡು ಯಾವುದ್ರ ಜೊತೆ ರುಚಿ ನೋಡಿದ್ರಿ ಅಂತ ನಮ್ಮ ಜೊತೆ ಹಂಚ್ಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇನ್ನಷ್ಟು ಪಾಕವಿಧಾನ ನೋಡಿ ಸವಿಯಲು ಮನೆಯೂಟಕ್ಕೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಇನ್ನೊಂದು ಪಾಕವಿಧಾನದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.